ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿರೋದು. ಈ ಅನ್ನದಾಸೋಹ ನಾವಿರಲಿ ನಾವಿಲ್ಲದೇ ಇರಲಿ, ನಿರಂತರವಾಗಿ ನಡ್ಕೊಂಡು ಹೋಗ್ಬೇಕು, ಇದು ಸಂಕಲ್ಪ.
ಮೊಟ್ಟ ಮೊದಲನೇ ಪ್ರಪ್ರಥಮವಾಗಿ ಅನ್ನದಾಸೋಹ ಪ್ರಾರಂಭ ಮಾಡಿದ್ದು ರವಿ ರವಿ ಅವರು.
ಇಲ್ಲಿ ಅಭಿವೃದ್ಧಿ ಕಾರ್ಯನ ತುಂಬ ಚೆನ್ನಾಗಿ ಮಾಡಿಸ್ತಾ ಇದ್ದಾರೆ. ನನಗೆ ತುಂಬ ಹೆಮ್ಮೆ ಆಗ್ತಾ ಇದೆ.
ನೀವು ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾನೆ. ಅದಕ್ಕೋಸ್ಕರ ಎಲ್ಲರೂ ನಾವು ಸ್ನೇಹಿತರುಗಳಲ್ಲಿ ನಿಂತ್ಕೊಂಡು ನಾವೆಲ್ಲ ಸೇವೆ ಮಾಡ್ತಾ ಇದ್ದೀವಿ.
ದೇವರ ಬೀರೇಶ್ವರ ದೇವಸ್ಥಾನ ಒಂದು ಆಶೀರ್ವಾದ ಸಹ ಪಡಿಬೇಕು, ಬಂದಂತೆಲ್ಲರಿಗೂ ಒಳ್ಳೇದಾಗಬೇಕಂತೇಳಿ ಅವ್ರಿಗೊಂದು ತುಂಬ ಹಿತಾಸಕ್ತಿ ಇದೆ.
ಅನ್ನದಾಸೋಹ ಕಾರ್ಯಕ್ರಮ ಹಾಗೂ ಸನ್ಮಾನ ಅಂತ ಇಟ್ಕೊಂಡಿದ್ದೀರಿ, ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಇದು ಪ್ರಪ್ರಥಮವಾಗಿ ಕುಮಾರಸ್ವಾಮಿ ಲೇಔಟ್ ಬಡಾವಣೆಯಲ್ಲಿ ಶ್ರೀ ಬೀರೇಶ್ವರ ಸ್ವಾಮಿ ದೇವಸ್ಥಾನ ಕಟ್ಟಿದ್ದಾರೆ. ಅದಕ್ಕೆ ಮುಖ್ಯ ರೂವಾರಿಗಳು ಮತ್ತು ಮುಖ್ಯಸ್ಥರು ಆದಂಥ ಅಪ್ಪಾಜಿಗೌಡರು ಮತ್ತು ಇನ್ನಿತರೆ ಅವರ ಸಹಪಾಠಿಗಳು, ಮತ್ತು ಈ ದಿನಗಳಲ್ಲಿ ನಮ್ಮ ರವಿ ಅವರು ಅವರ ನೇತೃತ್ವದಲ್ಲಿ ಪ್ರಪ್ರಥಮವಾಗಿ ಇದೇ ಮೊದಲ ನನಗೆ ನನಗನ್ಸುತ್ತೆ ಬಡಾವಣೆಯಲ್ಲಿರುತ್ತ ಇರುವಂತಹ ದೇವಸ್ಥಾನಗಳ ಪೈಕಿ ಮೊಟ್ಟ ಮೊದಲನೇ ಪ್ರಪ್ರಥಮವಾಗಿ ಅನ್ನದಾಸೋಹ ಪ್ರಾರಂಭ ಮಾಡಿದ್ದು ರವಿ ರವಿ ಅವರು. ಮೊಟ್ಟ ಮೊದಲನೇಯಾಗಿ ಅವ್ರಿಗೆ ಬೀರೇಶ್ವರ ಸ್ವಾಮಿ ದೇವರು ಆಯುರಾರೋಗ್ಯ ಐಶ್ವರ್ಯ ಮತ್ತು ಎಲ್ಲವನ್ನು ಕೊಡಲಿ ಮತ್ತು ಈ ಬಡಾವಣೆಯ ಅಲ್ಲದೆ ಬೇರೆ ಎಲ್ಲ ಜನರಿಗೆ ಒಳ್ಳೆಯದಾಗಲಿ, ಅವ್ರಿಗೆ ಶಕ್ತಿ ಕೊಡಲಿ ಅಂತ ದೇವರಿಗೆ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಈ ದಾಸೋಹ ನಿರಂತರವಾಗಿ ನಡಿಬೇಕು ಮತ್ತು ದೇವರು ಅವ್ರಿಗೆ ಆಯುರಾರೋಗ್ಯವನ್ನು ಕೊಡಬೇಕು ಮತ್ತು ಶಕ್ತಿ ಕೊಡಬೇಕು. ಮತ್ತು ಅದೇ ರೀತಿ ಎಲ್ಲ ಇರೋ ಇಲ್ಲಿ ಬರುವಂತಹ ಭಕ್ತಾದಿಗಳು ಅವ್ರಿಗೆ ಸಹಕಾರ ನೀಡಬೇಕು. ಮತ್ತು ನಾನೂ ಸಹ ನನ್ನ ದೇವರು ಎಷ್ಟು ಶಕ್ತಿ ಕೊಟ್ಟಿದ್ದಾನೋ ಶಕ್ತಿ ಮೀರಿ ಈ ಸ್ವಾಮಿಗೆ ನಾನು ಸೇವೆ ಸಲ್ಲಿಸ್ತೇನೆ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ. ಭಕ್ತಾದಿಗಳಿಗೂ ಈ ಜ ಈ ಬಡಾವಣೆಯ ಎಲ್ಲ ಸರ್ವ ಜನರಿಗೂ ಯಾವುದೇ ಇಲ್ಲಿ ಜಾತಿ, ಮತ, ಭೇದ, ಪಕ್ಷ ಮತ್ತು ಯಾವುದೇ ರಾಜಕೀಯ ಇಲ್ಲದೆ ರಾಜಕೀಯ ರಹಿತವಾದ ಒಂದು ದೇವಸ್ಥಾನ ಆಗಲಿ ಇದು.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕನಕ ಪ್ರತಿಷ್ಠಾನದ ವತಿಯಿಂದ ಬೀರೇಶ್ವರ ದೇವಸ್ಥಾನದಲ್ಲಿ ವಿರಾಜಮಾನಾಗಿ ನೆಲೆಸಿರ್ತಕ್ಕಂಥ ಈ ಬೀರೇ ದೇವರ ಈ ಒಂದು ಸನ್ನಿಧಾನದಲ್ಲಿ ಇಡೀ ಕರ್ನಾಟಕದಲ್ಲೇ ಅತಿ ದೊಡ್ಡ ಕನಕದಾಸರು ನೆಲೆಸಿರ್ತಕ್ಕಂಥ ನೆಲೆಬೀಡು ಈ ಕನಕಗಿರಿ. ಈ ಕನಕಗಿರಿಯಲ್ಲಿ ನಿರಂತರವಾಗಿ ನಾವು ನಿತ್ಯ ದಾಸೋಹನ ಮಾಡಬೇಕು ಅಂತೇಳಿ ನಾವೆಲ್ಲ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪದಾಧಿಕಾರಿಗಳು ಶಾಂತಣ್ಣವರ ಒಂದು ನೇತೃತ್ವದಲ್ಲಿ, ಅಪ್ಪಾಜಿಗೌಡವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಯುವಕರುಗಳು ನಾವೇನಿದ್ದೀವಿ ನಾವೆಲ್ಲ ಸೇರಿ ಮಾಡಬೇಕು ಅಂತ ಅವ್ರ ಹತ್ರ ಚರ್ಚೆ ಮಾಡಿದಾಗ ಕೂಡಲೇ ಬನ್ನಿ ಕೂತ್ಕೊಂಡು ಚರ್ಚೆ ಮಾಡೋಣ ಅಂತ ಇಮ್ಮಿಡಿಯೇಟಾಗಿ ಬಂದರು ಶಾಂತಣ್ಣ ಅವರು. ಇಮ್ಮಿಡಿಯೇಟಾಗಿ ಬಂದು ಕೂತ್ಕೊಂಡು ಬ ಇಮ್ಮೆ ಮಾರನೇ ದಿನವೇ ಬಂದು ಹೇಳಿದ ಮಾರನೇ ದಿನ ಬಂದು ಕೂತ್ಕೊಂಡು ಅದ್ರ ಬಗ್ಗೆ ಕಾರ್ಯರೂಪಕ್ಕೆ ಮಾಡೋದಕ್ಕೆ ಅವರು ನಮಗೆ ಬೆನ್ನೆಲುಬಾಗಿ ನಿಂತರು. ನಾವಿದ್ದೀವಿ, ಮಾಡಿರಿ, ನಿಮ್ಗೇನೇ ಆಗಲಿ ನಾವು ನಿಮಗೆ ಸಹಕಾರ ಕೊಡ್ತೀವಿ, ಯಾವುದೇ ಕಾರಣಕ್ಕೂ ಕೂಡ ನೀವು ಮಾಡ್ತಾ ಇರೋಂಥ ಒಂದು ಪುಣ್ಯದ ಕೆಲಸ ಇದು, ಮಾಡಿರಿ ಅಂತ ಹೇಳಿದಾಗ ನಮಗೂ ಒಂದು ಸ್ವಲ್ಪ ಶಕ್ತಿ ಬಂತು, ಮಾಡಬೇಕಂತ ಒಂದು ಹುಮ್ಮಸ್ಸು ಬಂತು. ಯಾಕಂದರೆ ಕೆಲವರೆಲ್ಲ ಹೇಳ್ತಾಯಿದ್ರು, ನಿನ್ನೆ ರಾತ್ರಿ ಸಹಿತ ನಮ್ಮ ಸಂಘದಲ್ಲಿ ಇರ್ತಕ್ಕಂಥ ಒಬ್ಬರು ಸ್ನೇಹಿತರು ಹೇಳ್ತಾಯಿದ್ರು, ನೀವು ಏನೋ ಒಂದು ಶುರು ಮಾಡ್ತಾಯಿದ್ರಿ, ಬಟ್ ಇದನ್ನು ನೀವು ನಿಜವಾಗಲೂ ಕಾರ್ಯರೂಪಕ್ಕೆ ತರ್ತೀರಾ, ನೀವು ನಡ್ಸ್ಕೊಂಡು ಹೋಗ್ತೀರಾ, ನೀವು ಏನೋ ಒಂದು ದಿನಕ್ಕೋ ಎರಡು ದಿನಕ್ಕೋ ಅಥವಾ ಮಧ್ಯದಲ್ಲಿ ಏನಾದರೂ ಬ್ರೇಕ್ ಆದರೆ ಏನು ಮಾಡ್ತೀರಿ, ಅದು ಒಂದಿನದ ಕೆಲಸ ಅಲ್ಲ ಇದು ಅಂತ ಅಂದ್ಬಿಟ್ಟು. ಅದಕ್ಕೆ ನಾನು ಹೇಳಿದ್ದು ಒಂದೇನೇ, ನಿಮಗೆ ಇಂಥ ಆಲೋಚನೆ ಬಂತಲ್ಲ ನಮಗೆ ಅದು ಖುಷಿ ಇದೆ, ನಿಮಗೆ ಇದು ನಾವು ನಡೆಸ್ತೀವೋ ನಡೆಸಲ್ಲ ಒಂದು ಆಲೋಚನೆ ಬಂತಲ್ಲ ಅದು ಖುಷಿ ಇದೆ, ನೀವು ನಮ್ಮ ಜೊತೆಯಲ್ಲಿ ನಿಲ್ಲರಿ, ನೀವು ನೀವು ನಮ್ಮ ಕಮಿಟಿನಲ್ಲಿ ಇರ್ತಕ್ಕಂಥ ಯಾರೂ ಹತ್ತು ರೂಪಾಯಿ ದುಡ್ಡು ಹಾಕೋಬೇಡ್ರಿ, ಭಗವಂತ ನಡ್ಸ್ಕೊಂಡು ಹೋಗ್ತಾನೆ, ನೀವು ಕಾರ್ಯಕರ್ತರಾಗಿ ಜೊತೆಯಲ್ಲಿ ಹೆಜ್ಜೆ ಹಾಕ್ರಿ ಸಾಕು, ಖಂಡಿತ ಭಗವಂತ ನಡ್ಸ್ಕೊಂಡು ಹೋಗ್ತಾನೆ. ಯಾಕಂದರೆ ಮಾದಪ್ಪನ ಜೋಳಿಗೆ ತಗೊಂಡು ಹೋದರೆ ಯಾವತ್ತೂ ಬರ್ದಾಗಲ್ಲ. ಹಾಗಾಗಿ ನಮ್ಗೆ ತುಂಬ ಖುಷಿ ಆಗ್ತಾಯಿದೆ. ಭಗವಂತ ಈ ಈ ಅನ್ನದಾಸೋಹ ನಿಲ್ಲಬಾರ್ದು, ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿರೋದು. ಈ ಅನ್ನದಾಸೋಹ ನಾವಿರಲಿ ನಾವಿಲ್ಲದೇ ಇರಲಿ, ನಿರಂತರವಾಗಿ ನಡ್ಕೊಂಡು ಹೋಗ್ಬೇಕು, ಇದು ಸಂಕಲ್ಪ.
ಸುಮಾರು ಎಷ್ಟು ಜನಕ್ಕೆ ಅನ್ನೋದು?
ಇವತ್ತು ಒಂದು ಸರಿಸುಮಾರು ಒಂದು ನಾನ್ನೂರು ನಾನ್ನೂರೈವತ್ತು ಜನಗಳ ತನಕ ಇವತ್ತು ಸೇರಿದ್ದಾರೆ. ನಾವಿವತ್ತು ಏನು ಮಾಡಿದ್ವಿ, ಆವಾಗಲೇ ಕುತ್ಕೊಂಡು ನಾವು ಶಾಂತಣ್ಣ ಆಗ ಅಪ್ಪಾಜಿಗೌಡರು ನಾವು ಕುತ್ಕೊಂಡು ಮಾತಾಡ್ತಾ ಇದ್ದಾಗ, ಇವತ್ತು ನೀವೇನು ಅಕ್ಕಿ ಹಾಕಿದ್ದೀರಿ, ಮುಂದಿನ ವಾರ ಅದು ಡಬಲ್ ಆಗುತ್ತೆ, ಅದ್ರ ಮುಂದಿನ ವಾರ ತ್ರಿಬಲ್ ಆಗುತ್ತೆ, ನೀವೇನು ಧೃತಿ ಕೆಡಕೋಬೇಡ್ರಿ, ನಿಮ್ಮ ಜೊತೆ ನಾವಿದ್ದೀವಿ ಅಂತ ಒಂದು ಮಾತು ಧೈರ್ಯ ಕೊಟ್ಟರು. ನಮಗೆ ತುಂಬ ಸಂತೋಷ ಆಯಿತು. ನಾವಂತೂ ಯಾವುದೇ ಕಾರಣಕ್ಕೂ ಕೂಡ ನಾವು ನಿಲ್ಲಿಸಲ್ಲ, ಅನ್ನದಾಸೋಹ ನಿಲ್ಲಿಸಲ್ಲ, ನಿರಂತರವಾಗಿ ನಡ್ಸ್ಕೊಂಡು ಹೋಗ್ತೀವಿ.
ಮುನ್ನೂರ ಅರವತ್ತೈದು
ಮುನ್ನೂರ ಅರವತ್ತೈದು ದಿನ ಇರಲ್ಲ, ಸೋಮ ಸೋಮವಾರ, ಪ್ರತಿ ಸೋಮವಾರ ಪ್ರತಿ ಸೋಮವಾರ ನಾವು ಅನ್ನದಾಸೋಹ ಮಾಡಬೇಕು ಅನ್ನೋ ಒಂದು ಸಂಕಲ್ಪ ಮಾಡಿದ್ವಿ. ಇದಂತೂ ನಾವು ನಿಲ್ಲಿಸಲ್ಲ, ನಾವು ಇದು ನಮ್ಮೆಲ್ಲರ ಆ ಒಂದು ಜೀವ ಇರೋವರೆಗೂ ಕೂಡ ನಡೆಸ್ತೀವಿ, ಇದಂತೂ ಸತ್ಯ.
ಕುಮಾರಸ್ವಾಮಿ ಬಡಾವಣೆಯಲ್ಲಿ ಶ್ರೀ ಬೀರೇಶ್ವರ ಸ್ವಾಮಿ ದೇವಾಲಯವನ್ನು ನಾವು ಸುಮಾರು ಮೂವತ್ತೈದು ವರ್ಷಗಳ ಹಿಂದೆ ಪ್ರಾರಂಭ ಮಾಡಿದ್ವಿ. ಪುಟ್ಟದೊಂದು ದೇವಾಲಯ ದೇವಾಲಯವನ್ನು ನಾವು ಕಟ್ಟೋದಕ್ಕೆ ಪ್ರಾರಂಭ ಮಾಡಿದ್ವಿ. ಈ ಬಡಾವಣೆ ಬಡಾವಣೆಯಲ್ಲಿ ಇರ್ತಕ್ಕಂಥ ನಮ್ಮ ಸ್ನೇಹಿತರುಗಳು ಎಲ್ಲರೂ, ನಮ್ಮ ರವಿಯವರು, ಮಹಾದೇವವರು, ರಾಜಪ್ಪ ಅವರು, ರಾಮಣ್ಣ ಅವರು, ಇನ್ನೂ ಹಲವಾರು ನಮ್ಮ ಟ್ರಸ್ಟ್ನಲ್ಲಿ ಎಷ್ಟು ಮಂದಿ ನಾನು ಫಸ್ಟ್ ಪ್ರಥಮವಾಗಿ ಆ ಟ್ರಸ್ಟ್ನ ರಿಜಿಸ್ಟರ್ ಮಾಡಿಸ್ದೆ, ನೋಂದಣಿ ಮಾಡಿಸಿ ಅದ್ರ ಪ್ರಕಾರ ನಾವು ಒಂದು ಸಣ್ಣ ಪುಟ್ಟ ಕೆಲಸಗಳನ್ನ ಈ ದೇವಸ್ಥಾನ ತಾವು ನಮ್ಮ ಕೈಲಾದಷ್ಟು ಮಟ್ಟಿಗೆ ಟ್ರಸ್ಟ್ ವತಿಯಿಂದ ಮಾಡಿಕೊಂಡು ಬೆಳೆಸ್ಕೊಂಡು ಬಂದ್ವಿ. ನಮ್ಮ ಟ್ರಸ್ಟನ್ನ ಮತ್ತೋರ್ವ ಪ್ರತಿನಿಧಿಯಾದಂಥ ಟ್ರಸ್ಟ್ನ ಸದಸ್ಯರಾದಂಥ ಸನ್ಮಾನ್ಯ ಶ್ರೀ ರವಿಯವರು ಹೆಚ್ಚಿನ ರೀತಿಯಲ್ಲಿ ಅದನ್ನು ಬೆಳೆಸ್ಕೊಂಡು ಪ್ರಾರಂಭದಿಂದಲೂ ಕೂಡ ಸ್ವಲ್ಪ ಹೆಚ್ಚಿನ ಸಹಕಾರ ಕೊಟ್ಟುಕೊಂಡು ನಮಗೇನೇನು ಸವಲತ್ತುಗಳು ಸರ್ಕಾರದಿಂದ ಸಿಗಬೇಕಾಗ್ತವೆ ಅಂಥವನ್ನೆಲ್ಲ ನಾವು ಪಡ್ಕೊಂಡು ಇಲ್ಲಿ ಅಭಿವೃದ್ಧಿ ಕಾರ್ಯನ ತುಂಬ ಚೆನ್ನಾಗಿ ಮಾಡಿಸ್ತಾ ಇದ್ದಾರೆ. ನನಗೆ ತುಂಬ ಹೆಮ್ಮೆ ಆಗ್ತಾ ಇದೆ. ಅದನ್ನು ನೆನೆಸ್ಕೊಳ್ಳಿಕ್ಕೆ ಇವತ್ತಿನ ಸಂದರ್ಭದಲ್ಲಿ ನನಗೆ ತುಂಬ ಹೆಮ್ಮೆ ಆಗ್ತಾ ಇದೆ. ಈ ಕುಮಾರಸ್ವಾಮಿ ಬಡಾವಣೆಯ ನಾಗರಿಕ ಬಂಧುಗಳು ಕೂಡ ಅದೇ ರೀತಿ ನಮಗೆ ಭಾಳ ಸಹಕಾರವನ್ನು ಕೂಡ ಕೊಟ್ಟಿದ್ದಾರೆ. ಅವರು ಅವರಿಂದ ಅವರಿಗೋಸ್ಕರ ನಾವು ಈ ದೇವಾಲಯನ ನಾವು ಮಾಡಿರೋದು ಇಲ್ಲಿ ಅವರಿಗೋಸ್ಕರ, ಜನರಿಗೆ ಒಂದು ಸೇವೆ ಸಿಗಲಿ, ಅವರು ಭಕ್ತಾದಿಗಳು ಇಲ್ಲಿ ಬಂದವರಿಗೆ ಅವರು ಅವ್ರ ಸೇವೆ ದೇವ ದೇವರಿಗೆ ಸಲ್ಲುತ್ತದೆ, ಮತ್ತು ಆ ದೇವರಿಂದ ಅವ್ರಿಗೆ ಪ್ರಸಾದನೂ ದೊರೆಯುತ್ತದೆ ಇಲ್ಲಿ. ಅದೇ ರೀತಿ ಅದು ಬೆಳ್ಕೊಂಡು ಬಂದಿದೆ. ನಮ್ಮ ರವಿಯವರಂತೂ ಅವಿರತವಾಗಿ ನೋಡಿ, ಇವತ್ತು ಒಂದಿನದು ಹೇಳ್ತೀನಿ ನಾನು, ಬೆಳಗ್ಗೆ ಎರಡು ಗಂಟೆಗೆ ಮಾರ್ಕೆಟಿಗೆ ಹೋಗ್ತಾರೆ, ಹೂ ತರ್ತಾರೆ ಅಲ್ಲಿ, ಯಾಕಂದರೆ ಅಲ್ಲಿ ಫ್ರೆಶ್ ಆಗಿರೋದು ಹೂವೆಲ್ಲ ಸಿಗ್ತದೆ ಅಂದ್ಬಿಟ್ಟು ಅದನ್ನು ತೊಗೊಂಬಂದು ಇಲ್ಲಿ ಹಾಕಿ ಮನೆಗೆ ಹೋಗಿ ಮನೆಗೆ ಹೋಗಿ ಬಟ್ಟೆ ಚೇಂಜ್ ಮಾಡ್ಕೊಳ್ಳಿಲ್ಲ. ನಾನು ಬಂದು ಹೇಳಿದೆ ಬಟ್ಟೆ ಚೇಂಜ್ ಮಾಡ್ಕೊಂಡು ಬನ್ನಿ ಅಂತ. ನಾನು ಅಷ್ಟು ತೊಡಗಿಸ್ಕೊಂಡಿದ್ದಾರೆ ಇಲ್ಲಿ ಅವರು. ವ ಅವರು ವಯ ವ್ಯಕ್ತಿತ್ವ ಹೆಂಗೆ ಅಂದರೆ, ಈ ದೇವಾಲಯಕ್ಕೆ ಆ ನಮ್ಮಪ್ಪನಿಗೆ ನಾನು ಸರ್ವಿ ಸರ್ವೀಸ್ ಮಾಡ್ತೀನಿ ಸರ್, ಅವನೇನಾರ ಮಾಡಲಿ, ನಮ್ಗೆ ಒಳ್ಳೇದು ಮಾಡೇ ಮಾಡ್ತಾನೆ ನಾವು ಸರ್ವೀಸ್ ಮಾಡಿದ್ರೆ ಅನ್ನೋದು ಅವ್ರ ಭಾವನೆ. ನನ್ನ ಕೈಲಾದಷ್ಟು ನಾನು ಸರ್ವೀಸ್ ಮಾಡಿಬಿಡ್ತೀನಿ, ಅವಕಾಶ ಕೊಟ್ಟವನೇ ದೇವರು, ನಾನು ಮಾಡ್ತೀನಿ. ಆ ರೀತಿ ಎಲ್ಲರೂ ಆ ಮನಸ್ಸು ಬರಬೇಕು, ಎಲ್ಲರಿಗೂ ಅವಕಾಶ ಇರ್ತದೆ, ಅದನ್ನು ಮೈಗೂಡಿಸ್ಕೋಬೇಕಷ್ಟೇ ನಾವು. ಇಲ್ಲಿ ಬಂದು ನಾವು ಆ ಟ್ರಸ್ಟ್ನ ಅಧ್ಯಕ್ಷರು ಅದು ಇದು ಏನೂ ಇಲ್ಲ, ಇಲ್ಲಿ ಬಂದು ಪೊರ್ಕೆ ಹಿಡ್ಕೊಂಡು ಕಸ ಗುಡಿಸ್ತಾರೆ ಅವರು. ನಾನು ಕೈಲಾದಷ್ಟು ನಾನು ಮಾಡ್ತೀನಿ, ನಮಗೆ ಸ್ವಲ್ಪ ನಿವೃತ್ತಿ ಆಗಿದ್ದೀವಿ, ಕೈಲಾದಷ್ಟು ನಾನು ಮಾಡ್ತೀನಿ, ಇಲ್ಲ ಅಂತೇನಿಲ್ಲ, ಅವರೂ ಮಾಡ್ತಾರೆ. ಮತ್ತು ಈ ಟ್ರಸ್ಟ್ನಲ್ಲಿ ಇರ್ತಕ್ಕಂಥ ಬೀರೇಶ್ ಅವರು ಈಗ ನಮಗೆ ಸ್ವಲ್ಪ ಭದ್ರವಾಗಿ ಓಡಾಡಿ ಯುವಕ ಯುವಶಕ್ತಿ ಅವರು ಕೆಲಸ ಮಾಡ್ತಾಯಿದ್ದಾರೆ. ನನಗೆ ಭಾಳ ಖುಷಿ ಆಗ್ತಾಯಿದೆ. ಈಗಿನ ಟೀಮ್ ಹಳಬರು ಮತ್ತು ಹೊಸಬರು ನಾವೇನಿದ್ದೀವಿ ಒಟ್ಟಿಗೆ ಹೂಡ್ಕೊಂಡಿದ್ದೀವಿ, ಈ ಟ್ರಸ್ಟ್ನಲ್ಲಿದ್ದೀವಿ, ಎಲ್ಲರೂ ಕೂಡ ಭಾಳ ಶಕ್ತಿ. ಅವ್ರನ್ನ ನೋಡಿ ನಾವು ಕೂಡ ಕೆಲಸ ಮಾಡ್ತೀವಿ. ಕಸ ಗುಡಿಸೋದಿನ ಶಿವಣ್ಣ ಅವರು, ಮೆಡಿಕಲ್ ಶಾಪ್ ಶಿವಣ್ಣ ಅವರು ಕೂಡ ಅಷ್ಟೇ ಚೆನ್ನಾಗಿ ನೋಡಿ, ಆ ಹೆಣ್ಮಕ್ಳು ಕೂಡ ಅವರೂ ಕೂಡ ಬಂದು, ಸುಬ್ಬಮ್ಮ ಅವರು ಮತ್ತು ಇನ್ನೊಬ್ಬರ ಹೆಸರು ಸುಬ್ಬಮ್ಮ ಅವರು, ಮಹಾದೇವಮ್ಮ ಅವರು, ಅವರು ಜೋಡಿಗಳು ಯಾವಾಗಲೂ ಇಲ್ಲೇ ಇರ್ತಾರೆ ದೇವಸ್ಥಾನದವು. ಭಾಳ ಸೇವೆ ಇದೆ ಅವ್ರಿಗೆ, ದೇವಸ್ಥಾನ ದೇವಸ್ಥಾನಕ್ಕೆ ಬ ಅವ್ರ ಸೇವೆ ಇದೆ. ಅದೇ ರೀತಿ ನಮ್ಮ ರವಿಯವರು, ರವಿಯವರ ಮಿಸಸ್ ಕೂಡ ಜೊತೆ ಒಟ್ಟಿಗೆ ಒಂದು ಜೋಡೆತ್ತನ ಥರ ಈ ದೇವಸ್ಥಾನದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅದೆಲ್ಲ ಖುಷಿ ಆಗ್ತದೆ. ಮುಂದಿನ ದಿನಗಳಲ್ಲಿ ಎಲ್ಲರ ಕುಟುಂಬಗಳು ಕೂಡ ಸೇರಿಕೊಂಡು ಇಲ್ಲಿ ಕೆಲಸ ಮಾಡಲಿ, ದೇವ್ರ ಸೇವೆ ಮಾಡಲಿ, ಭಕ್ತಿ ಬೆಳೀಲಿ, ಭಕ್ತಿ ಮಾರ್ಗ ಬೆಳೀಲಿ. ಜನಕ್ಕೆ ನಾಳೆ ಆ ಭಕ್ತಿ ಮಾರ್ಗ ಬೆಳೆದ್ರೆ ಸಮಾಜ ಭಾಳ ಸ್ವಚ್ಛತೆಯಿಂದ ಇರ್ತದೆ ಅಂತ ನಾನು ಬಯಸ್ತೀನಿ, ಹೇಳಲಿಕ್ಕೆ ಬಯಸ್ತೀನಿ. ನನ್ನ ಅಭಿಪ್ರಾಯ ಅದು.
ಸರ್, ನಮಗೆ ದೇವಸ್ಥಾನದಲ್ಲಿ ದೇವರೇನೋ ನೀವು ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾನೆ. ಅದಕ್ಕೋಸ್ಕರ ಎಲ್ಲರೂ ನಾವು ಸ್ನೇಹಿತರುಗಳಲ್ಲಿ ನಿಂತ್ಕೊಂಡು ನಾವೆಲ್ಲ ಸೇವೆ ಮಾಡ್ತಾಯಿದ್ದೀವಿ. ಇನ್ನು ಮುಂದಿನ ದಿನದಲ್ಲಿ ಒಳ್ಳೆಯ ಶಕ್ತಿ ಕೊಡಲಿ, ಸೇವೆ ಮಾಡೋಣ ಆಸೆ ಇದೆ, ಮಾಡ್ತೀವಿ.
ಸಂಗೊಳ್ಳಿ ರಾಯಣ್ಣ ಕನಕ ಪ್ರತಿಷ್ಠಾನದ ವತಿಯಿಂದ ಈ ದಿನ ಏನೋ ಒಂದು ಒಂದು ಅನ್ನದಾಸೋಹ ಅಂತ ಕಾರ್ಯಕ್ರಮನ ನಾವು ಮೊದಲನೇದಾಗಿ ಒಂದು ವಾರದಿಂದ ನಾವು ಇದನ್ನು ಯೋಚನೆ ಮಾಡಿದ್ವಿ. ಯಾಕೆ ಈ ಒಂದು ನಮ್ಮ ನಮ್ಮ ಒಂದು ಕುಮಾರಸ್ವಾಮಿ ಬಡಾವಣೆಯಲ್ಲಿ ಎಲ್ಲೂ ಜಾಗದಲ್ಲೂ ಒಂದು ಅನ್ನದಾಸೋಹ ಇಲ್ಲ. ಅದರಲ್ಲಿ ವಿಶೇಷವಾಗಿ ನಮ್ಮಲ್ಲಿ ಆ ದೇವರು ನಮಗೆ ಒಳ್ಳೆಯ ಒಂದು ಜಾಗವನ್ನು ಕೊಟ್ಟಿದ್ದಾನೆ, ಒಂದು ಒಳ್ಳೆಯ ಆವರಣವನ್ನು ಕೊಟ್ಟಿದ್ದಾರೆ, ಒಳ್ಳೆಯ ವ್ಯಕ್ತಿದ ಭಕ್ತಾದಿಗಳನ್ನು ಸಹ ಕೊಟ್ಟಿದ್ದಾರೆ. ಈ ಒಂದು ಆಲೋಚನೆ ಮಾಡುವಾಗ ನಮ್ಮ ಅಧ್ಯಕ್ಷರಾದಂಥ ಸಿ ವಿ ರವಿ ಅವರು ಹೇಳಿದ್ರು, ಅಣ್ಣವರು, ಇಲ್ಲ ಏನಾದರೂ ಮಾಡಿ ನಾವು ಈ ಒಂದು ಕಾರ್ಯಕ್ರಮನ ಒಂದು ಉನ್ನತ ಮಟ್ಟಕ್ಕೆ ತೊಗೊಂಡೋಗ್ಬೇಕು. ಅಷ್ಟೇ ಅಲ್ಲದೆ ಈ ಒಂದು ಅನ್ನದಾಸೋಹವನ್ನು ನಿರಂತರವಾಗಿ ಸಹ ನಮ್ಮ ಒಂದು ಕನಕಗಿರಿ ಅನ್ನೋ ಒಂದು ಈ ಒಂದು ದೇವಸ್ಥಾನಕ್ಕೆ ನಾವು ಹೆಸರಿಟ್ಟಿವಿ. ಈ ಒಂದು ಬಡಾವಣೆಯಲ್ಲಿ ನಿರಂತರವಾಗಿ ಅನ್ನದಾಸೋಹ ನಡಿಬೇಕು. ಬಂದಂಥ ಪ್ರತಿಯೊಂದು ಭಕ್ತಾದಿಗಳು ಸಹ ಈ ಒಂದು ದೇವಸ್ಥಾನದ ದೇವರ ಬೀರೇಶ್ವರ ದೇವಸ್ಥಾನ ಒಂದು ಆಶೀರ್ವಾದ ಸಹ ಪಡಿಬೇಕು. ಬಂದಂಥ ಎಲ್ಲರಿಗೂ ಒಳ್ಳೇದಾಗಬೇಕಂತೇಳಿ ಅವ್ರಿಗೊಂದು ತುಂಬ ಹಿತಾಸಕ್ತಿ ಇದೆ, ಮನೋಭಾವ. ಹಾಗೂ ಅವರಲ್ಲಿ ಇರ್ತಕ್ಕಂಥದ್ದು ಇನ್ನೊಂದು ಶಕ್ತಿ ಏನಪ್ಪ ಅಂತಂದರೆ, ಅವ್ರಿಗೆ ದೇವರು ಕೊಟ್ಬಿಟ್ಟಿದ್ದಾರೆ. ಈ ದೇವಸ್ಥಾನಕ್ಕೆ ಏನಾದರೂ ಒಂದು ಮಾಡಲೇಬೇಕನ್ನೋ ಒಂದು ಶಕ್ತಿ ಅವ್ರಿಗೆ ಕೊಟ್ಟಿದ್ದಾರೆ. ಅವ್ರಿಗೆ ಅವ್ರ ಹತ್ರ ಇರ್ತಕ್ಕಂಥ ಏನು ಒಂದು ಸಾಮಾನುಗಳಿದೆ, ನಾವು ಬೇರೆ ಕಡೆ ಒಂದು ಆ ಒಂದು ಸಾಮಾನು ಏನನ್ನು ತೊಗೊಂಬರ್ಬೇಕಂದ್ರೆ ಐವತ್ತರಿಂದ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಪರ ಒಂದು ಈ ಒಂದು ಚಿಕ್ಕ ಒಂದು ಪ್ರೋಗ್ರಾಮ್ ಮಾಡಬೇಕು. ಈ ಒಂದು ಇವತ್ತಿಂದ ಏನು ಸಹ ಮಾಡಿದ್ವಿ, ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಖರ್ಚು ಬರ್ತದೆ. ಬಟ್ ಒಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿನ ಇವತ್ತು ಅವರು ಸ್ವಂತ ಅವರು ದೇವರು ಕೊಟ್ಟಂಥ ಒಂದು ಶಕ್ತಿಯಲ್ಲಿ ದೇವ್ ದೇವಸ್ಥಾನಕ್ಕೆ ಕೊಟ್ಟಿದ್ದಾರೆ. ಅವ್ರಿಗೆ ಮುಂದಿನ ದಿನಗಳು ಒಳ್ಳೆಯದಾಗಲಿ, ಬಂದಂಥ ಪ್ರತಿಯೊಬ್ಬ ದೇ ಭಕ್ತಾದಿಗಳು ಸಹ ಒಳ್ಳೆಯದಾಗಲಿ ಅಂತೇಳಿ ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರು, ಗೌರವಾಧ್ಯಕ್ಷರು, ಕಾರ್ಯದರ್ಶಿ ಎಲ್ಲರಿಗೂ ಒಂದು ಈ ಒಂದು ಕಾರ್ಯಕ್ರಮ ಇನ್ನು ಮುಂದೆ ನಮ್ಮ ಇರ್ತಕ್ಕಂಥ ನಮ್ಮ ಏನು ಸಂಘದ ಟ್ರಸ್ಟಿಗಳಿದ್ದಾರೆ, ಮುಂದಿನ ದಿನಗಳಲ್ಲಿ ದಯವಿಟ್ಟು ಅವರು ವಾಲಂಟ್ರಿಯಾಗಿ ಬಂದು ಈ ಒಂದು ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಎಲ್ಲರೂ ನಿಂತು ಎಲ್ಲರೂ ಒಗ್ಗಟ್ಟಾಗಿ ಒಟ್ಟಾಗಿ ಈ ಒಂದು ಅನ್ನದಾಸೋಹವನ್ನು ನಿರಂತರವಾಗಿ ನಡೆಸ್ಕೊಳ್ಳುವಂಥ ಶಕ್ತಿ ಎಲ್ಲರಿಗೂ ಕೊಡಲಿ ಅಂತೇಳಿ ಆ ಬೀರೇಶ್ವರ ಸ್ವಾಮಿ ಕೃಪೆಯಿಂದ ಎಲ್ಲರೂ ಒಂದು ಆಶೀರ್ವಾದ ಮಾಡಲಿ ಅಂತ ನಾನು ಕೃಪಿಸ್ತೇನೆ.